ಚಿಂತಾಮಣಿ ನಗರ ಸರ್ಕಾರಿ ಶಾಲೆಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪ್ರತಿಮೆ ಇಟ್ಟಿರೋಂಥದ್ದು. ಪ್ರಗತಿಪರ ಸಂಘಟನೆಗಳು, ನಮ್ಮ ಎಲ್ಲ ದಲಿತ ಮುಖಂಡರು ಆ ಒಂದು ಬಾಬಾ ಸಾಹೇಬ್ರ ಒಂದು ಪ್ರತಿಮೆಗೆ ನಡೆಸ್ತಾ ಇರೋಂಥ ಈ ಒಂದು ಹೋರಾಟ. ಅಂದರೆ ಏನಂದರೆ, ಒಂದು ಶಾಲೆ ಅಂದರೆ ಅಲ್ಲಿ ಯಾವುದೇ ದೇವರುಗಳಿಗೆ, ಯಾವುದೇ ದೇವಸ್ಥಾನಗಳಿಗಿಂತ ಪ್ರಮುಖವಾಗಿ ಅಂಬೇಡ್ಕರ್ ಅವ್ರಿಗೆ ನಾವು ಪ್ರಾಶಸ್ತ್ಯ ಕೊಡಬೇಕು, ಪ್ರಾಮುಖ್ಯತೆ ಕೊಡಬೇಕು. ಆದರೆ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂನ ದಲಿತ ಪರ ಸಂಘಟನೆಗಳು, ನಮ್ಮ ಚಿಂತಾಮಣಿ ತಾಲೂಕಿನ ದಲಿತ ಮುಖಂಡರು ಎಲ್ಲರೂ ಸೇರಿ ಆ ಒಂದು ಸ್ಟ್ಯಾಚ್ಯೂ ನೀಡಬೇಕು. ಯಾಕಂದರೆ ಚಿಂತಾಮಣಿ ನಗರದಲ್ಲೇ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ. ಚಿಂತಾಮಣಿ ತಾಲೂಕಿನಾದ್ಯಂತ ರಾಜಕಾರಣಿಗಳು ಸವರ್ಣೀಯರು, ಎಲ್ಲ ರಾಜಕಾರಣಿಗಳು. ಆದರೆ ವೋಟರ್ಸ್ ಇದಾರಲ್ಲ, ಇವರು ಮ್ಯಾಕ್ಸಿಮಮ್ ನಮ್ಮವರು, 60% ವೋಟರ್ಸು ನಮ್ಮವ್ರು ಇರೋದು. ಆದರೆ ಸಮಸ್ಯೆ ಏನಂದರೆ, ರಾಜಕಾರಣಿಗಳು ಬೇರೆ ಸಮುದಾಯದವರಾಗಿರೋದ್ರಿಂದ, ಬೇರೆ ಕಮ್ಯುನಿಟಿಯವರಾಗಿರೋದ್ರಿಂದ ಇವತ್ತು ಅಂಬೇಡ್ಕರ್ ಅವ್ರಿಗೆ ಆ ಪರಿಸ್ಥಿತಿ ಬಂದೈತೆ. ಅಲ್ಲ, ಬಟ್ಟೆ ನೋಡಿದ್ರೆ, ಆ ಕ್ಲಾತ್ ನೋಡಿದ್ರೆ ಧೂಳಲ್ಲಿ ಮುಚ್ಚೋಗೈತೆ. ಇಡೀ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂಥ ಅಂಬೇಡ್ಕರ್ ಅವರು ಇಂಥ ಒಂದು ಪರಿಸ್ಥಿತಿಗೆ ಚಿಂತಾಮಣಿ ನಗರದಲ್ಲಿರುವಂಥ ಅಥವಾ ಚಿಂತಾಮಣಿ ತಾಲೂಕಲ್ಲಿರುವಂಥ ರಾಜಕಾರಣಿಗಳೇ ಪ್ರಮುಖ ಕಾರಣ. ತಹಸೀಲ್ದಾರ್ನ ಕೇಳ್ರಿ, E1 ಕೇಳ್ರಿ, B1 ಕೇಳ್ರಿ, ಶಿಕ್ಷಣಾಧಿಕಾರಿಗಳನ್ನ ಕೇಳ್ರಿ. ಅದಕ್ಕೆ ಮೊದಲು ಮೇಲೆ ಯಾರೋ ಒಬ್ಬ ರಾಜಕಾರಣಿ ಇರ್ತಾನೆ, ಅವನೇ ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾರೆ ಇವರೆಲ್ಲ. ಇಷ್ಟು ಜನ ದಲಿತ ಮುಖಂಡರು ಸೇರಿ 9 ದಿನದಿಂದ ಹಗಲು ಇರುಳು ತಾಲೂಕು ಆಫೀಸ್ ಮುಂದೆ ಈ ಚಳಿಯಲ್ಲಿ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇವ್ರ ಕಷ್ಟ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಒಬ್ಬೇ ಒಬ್ಬ ರಾಜಕಾರಣಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಪ್ರತಿಕ್ರಿಯೆ ಕೊಡ್ದಿರ ಇರೋಂಥದ್ದು ಕೂಡ ದುರಂತ. ಅಂದ್ರೆ ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಅಂಬೇಡ್ಕರ್ ಅವರು, ಬಾಯಿ ಮಾತಲ್ಲಿ ಮಾತ್ರ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಅವ್ರನ್ನ ಒಂದು ಸಾರ್ವಜನಿಕ ವಲಯದಲ್ಲಿ ಇಡಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ ಇರಬೇಕು ಅಂದ್ರೆ ಈ ರಾಜಕಾರಣಿಗಳಿಗೆ ಇಷ್ಟ ಆಗ್ತಾ ಇಲ್ಲ. ಇಷ್ಟೆಲ್ಲ ಒಂದ್ ಕಡೆ ಆದ್ರೆ, ರಾಜಕಾರಣಿಗಳ ಕತೆಗಳು ಒಂದ್ ಕಡೆ ಆದ್ರೆ, ಈ ಅಧಿಕಾರಿಗಳ ಪರಿಸ್ಥಿತಿ ಹೆಂಗೈತಂದ್ರೆ, ಒಂದು ದೇವಸ್ಥಾನ ಕಟ್ಟಬೇಕಂದ್ರೆ ಇವ್ರು ಏನೇನ್ ಬೇಕೋ ಇವರೇ ಎಲ್ಲ ಕಡೆಯಿಂದ ಎಲ್ಲ ತರ ಸಪೋರ್ಟ್ ಮಾಡಿ ಏನ್ ಬೇಕೋ ಮಾಡ್ತಾರೆ. ಆದ್ರೆ ದೇವ್ರು ನೋಡ್ಬಿಟ್ಟಲ್ಲ ಮಕ್ಳು ಕಲಿಬೇಕಾಗಿರೋಂಥದ್ದು, ಅಂಬೇಡ್ಕರ್ ಅವ್ರು ನೋಡ್ಬಿಟ್ಟು ಮಕ್ಕಳು ಶಿಕ್ಷಣ ಕಲಿಬೇಕಾಗಿರೋಂಥದ್ದು. ಆದ್ರೆ ಅಂಬೇಡ್ಕರ್ ಅವ್ರಿಗೆ ಅಗೌರವ ಕೊಡೋಂಥ ಕೆಲಸನ, ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡೋ ಅಂಥ ಕೆಲಸನ ಚಿಂತಾಮಣಿ ತಾಲೂಕಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಸೇರಿ ಮಾಡ್ತಾ ಇರೋಂಥದ್ದು ತುಂಬಾ ದುರಂತದ ವಿಚಾರ. ನೀವು ಎಷ್ಟು ಹಠ ಮಾಡಿ ನಿಂತ್ಕೊಂತಿರೋ, ಇದನ್ನ ಮಾಡಕ್ ಬಿಡಲ್ಲ ಅಂತ. ಅದಕ್ಕೆ 10ರಷ್ಟು ನಾವು ಹಠ ಮಾಡಿ ನಿಂತ್ಕೊಂತೀವಿ. ಅಲ್ಲಿ ಬಾಬಾ ಸಾಹೇಬ್ರ ಪ್ರತಿಮೆ ಅನಾವರಣ ಆಗಿದೆ, ಅದನ್ನ ದೊಡ್ಡ ಮಟ್ಟದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನೀವು ಮಾಡಿಲ್ಲ ಅಂದ್ರು ಚಿಂತಾಮಣಿ ನಗರದಲ್ಲಿರುವಂಥ ಎಲ್ಲ ದಲಿತ ಮುಖಂಡರು ಸೇರಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಆ ಒಂದು ಹೋರಾಟನ ಯಶಸ್ವಿ ಮಾಡಿ ಆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನಾವರಣ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ನಡೆಯೋ ತನಕ ನಾವ್ಯಾರು ಇಲ್ಲಿಂದ ಹೋಗಲ್ಲ. ಆ ಬಟ್ಟೆನ ಚೇಂಜ್ ಮಾಡೋದಲ್ಲ. ಈ ಕೂಡಲೇ ನೀವು ಹೋಗ್ಬಿಟ್ಟು ಅಂಬೇಡ್ಕರ್ ಅವರ ಬಟ್ಟೆನ, ಅವ್ರ ಮೇಲೆ ಹಾಕಿರೋಂಥ ಒಂದು ಕೊಳಕು ಬಟ್ಟೆನ ತೆಗೆದು ನೀವೇ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನೀವು ಅಲ್ಲಿ ಆಗಿರೋಂಥ ಅವಮಾನಕ್ಕೆ ಕ್ಷಮೆ ಯಾಚಿಸಿ ದಲಿತ ಮುಖಂಡರಿಗೆ ಒಂದು ಉತ್ತರ ನೀವು ಕೊಟ್ಟಿಲ್ಲ ಅಂದಾಗ, ಅವರು ಒಂದು ಹೋರಾಟಕ್ಕೆ ಜಯ ಸಿಗ್ಲಿಲ್ಲ ಅಂದಾಗ ಹೋರಾಟ ಬರ್ತಾ ಬರ್ತಾ ಉಗ್ರ ರೂಪ ತಾಳುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಇಷ್ಟಾದ್ರೂ ರಾಜಕಾರಣಿಗಳು ಮಾಜಿ ಆಗ್ಬೋದು, ಹಾಲಿ ಆಗ್ಬೋದು, ಯಾರೋ ಮಾತಾಡ್ದಿರೋ ಕೂಡ ದುರಂತ. ರಾಜಕಾರಣಿಗಳು ಈ ವಿಚಾರದಲ್ಲಿ ಏನ್ ಮಾಡ್ತಾರೋ ಏನೋ ಕಾದ್ ನೋಡೋಣ. ಆದ್ರೆ ಹೋರಾಟ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ನಿರಂತರವಾಗಿ ಚಿಂತಾಮಣಿ ನಗರದಲ್ಲಿ ಇಲ್ಲಿ ತನಕ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ ಅಂದ್ರೆ ಈ ರಾಜಕಾರಣಿಗಳು ಎಷ್ಟೆಷ್ಟು ದೊಡ್ಡವರಾದ್ರೆ ಏನ್ ಪ್ರಯೋಜನ? MLA ಆದ್ರೆ ಏನು, MP ಆದ್ರೆ ಏನು, ಯಾರಾದ್ರೆ ಏನ್ ಪ್ರಯೋಜನ, ಮಿನಿಸ್ಟರ್ ಆದ್ರೆ ಏನು ಪ್ರಯೋಜನ? ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ ಚಿಂತಾಮಣಿ ನಗರದಲ್ಲಿ. ದೊಡ್ಡ ದೊಡ್ಡ ಲೇಔಟ್ಗಳಾಗ್ತೈತೆ, ದೊಡ್ಡ ದೊಡ್ಡ ಸೈಟ್ಗಳಾಗ್ತೈತೆ, ಇನಾಮತಿ ಜಾಗಗಳೆಲ್ಲ ದೊಡ್ಡ ದೊಡ್ಡ ಲೇಔಟ್ಗಳಾಗೋಗ್ತೈತೆ. ಆದ್ರೆ ಅಂಬೇಡ್ಕರ್ ಅವ್ರಿಗೆ ಕನಿಷ್ಠ ಪಕ್ಷ ಒಂದು ಗುಂಟೆ ಜಾಗ ಮೀಸಲಿಟ್ಟು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ, ಹೋರಾಟ ಮುಂದುವರಿಸ್ತೀವಿ. ನೀವು ನಾವು ಹೋರಾಟಗಾರರು ಅಥವಾ ಭ್ರಷ್ಟಾಧಿಕಾರಿಗಳು ನೋಡ್ಕೊಳ್ಳೋಣ. Thank you so much. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅವರನ್ನು ವಿರೋಧಿಸುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಇವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿರುವ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರಾಜಕಾರಣಿಗಳ ಬೂಟು ನಕ್ಕುವ ಶಿಕ್ಷಣಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.